ಇವತ್ತು ಕಂಪ್ಲೀಟಾಗಿ ಓಪನ್ ಆಗಿ ಮಾತಾಡೋಣ ಸೌಜನ್ಯ ವಿಚಾರ. ಸೌಜನ್ಯ ವಿಚಾರದಲ್ಲಿ ಹರೀಶ್ ಪೂಂಜಾ ಎಷ್ಟರ ಮಟ್ಟಿಗೆ ಬೆಂಬಲವನ್ನು ನೀಡಿದ್ದಾರೆ? ಬೆಳ್ತಂಗಡಿಯಲ್ಲಿ ನಡೆಯುವಂತಹ ಕೆಲವೊಂದು ಅನಾಹುತಗಳಿವೆ, ಬೆಳ್ತಂಗಡಿಯಲ್ಲಿ ನಡೆದಂತಹ ಕೆಲವೊಂದು ಅನಾಚಾರಗಳಿವೆ. ಆ ಒಂದು ವಿಚಾರವಾಗಿ ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ಹೋರಾಟಗಾರರ ಹೆಸರನ್ನು ಹೇಳಬೇಕಾದಂತಹ ಯಾವುದೇ ಅಗತ್ಯ ಇಲ್ಲ. ಯಾಕಂತಂದರೆ ಇಡೀ ರಾಜ್ಯದಲ್ಲಿ ದೇಶೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಹಿಂದೂಗಳು ಮುಸಲ್ಮಾನರು ಸಹಬಾಳ್ವೆಯಿಂದ ಇರಬೇಕು ಅಂತ ನಾವು ಅಂದ್ಕೊಳ್ಳೋದೇ ದೊಡ್ಡ ತಪ್ಪು. ನಾವು ಯಾವತ್ತಿದ್ರೂ ಹಿಂದೂಗಳೇ, ಹಿಂದೂಗಳು ಹಿಂದೂಗಳಾಗೇ ಇರಿ, ಯಾವತ್ತೂ ಮುಸಲ್ಮಾನರ ಜೊತೆ ವಹಿವಾಟುಗಳನ್ನು ಮಾಡಬೇಡಿ. ಕಂತ್ರಿ ಬ್ಯಾರಿಗಳಿಗೆ ಡೀಸೆಲ್ನ ಬರ ಬಂದಿದೆಯಾ ಅಥವಾ ಟ್ಯೂಬ್ಲೈಟ್ನ ಬರ ಬಂದಿದೆಯಾ ಅನ್ನೋದು ಇವತ್ತು ಮೂಡ್ತಾ ಇರುವಂತಹ ಪ್ರಶ್ನೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅವರ ಕಂತ್ರಿ ಬ್ಯಾರಿ ವಿಚಾರದಲ್ಲಿ ಎಫ್ ಐ ಆರ್ ದಾಖಲಾಗಿರುವ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ತಪ್ಪದೆ ಈ ಒಂದು ವಿಡಿಯೋವನ್ನು ಇನ್ನೊಬ್ಬರಿಗೆ ತಲುಪಿಸುವ ಒಂದು ಪ್ರಯತ್ನ ಮಾಡಿ. ಯಾಕೆ ಅಂದರೆ ಅಷ್ಟೊಂದು ಉಪಯುಕ್ತವಾದಂತಹ ಮಾಹಿತಿ ಇದರಲ್ಲಿ ಇದೆ ಅನಿಸುತ್ತೆ. ಸೊ ಬೆಳ್ತಂಗಡಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅವರು ತೆಕ್ಕಾರ್ನಲ್ಲಿ ನಡೆದಂತಹ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಮಾತಾಡ್ತಾ, ಹಿಂದೂಗಳು ಮುಸಲ್ಮಾನರು ಸಹಬಾಳ್ವೆಯಿಂದ ಇರಬೇಕು ಅಂತ ನಾವು ಅಂದ್ಕೊಳ್ಳೋದೇ ದೊಡ್ಡ ತಪ್ಪು. ನಾವು ಯಾವತ್ತಿದ್ರೂ ಹಿಂದೂಗಳೇ, ಹಿಂದೂಗಳು ಹಿಂದೂಗಳಾಗೇ ಇರಿ, ಯಾವತ್ತೂ ಮುಸಲ್ಮಾನರ ಜೊತೆ ವಹಿವಾಟುಗಳನ್ನು ಮಾಡಬೇಡಿ ಅಂತ ಹೇಳಿ ಹೋದರು. ಮಾತ್ರ ಅಲ್ಲ, ಕಂತ್ರಿ ಬ್ಯಾರಿಗಳು ಟ್ಯೂಬ್ಲೈಟನ್ನು ಹೊಡಿತಾರೆ, ಆಮೇಲೆ ಡೀಸೆಲನ್ನು ಕದೀತಾರೆ, ಆ ಥರ ಈ ಥರ ಅಂತ ಹೇಳಿದರು. ಕಂತ್ರಿ ಬ್ಯಾರಿಗಳಿಗೆ ಡೀಸೆಲ್ನ ಬರ ಬಂದಿದೆಯಾ ಅಥವಾ ಟ್ಯೂಬ್ಲೈಟ್ನ ಬರ ಬಂದಿದೆಯಾ ಅನ್ನೋದು ಇವತ್ತು ಮೂಡ್ತಾ ಇರುವಂತಹ ಪ್ರಶ್ನೆ. ಸೊ ಏನೇ ಇರಲಿ, ಆ ರೀತಿ ಹೇಳಿ ಹೋದರು. ಇವಾಗ ಎಫ್ ಐ ಆರ್ ದಾಖಲಾಗಿದೆ. F I R last time ಏನು ಅವರಿಗೆ ಶಾಸಕರಾಗುವುದಕ್ಕಿಂತ ಮೊದಲು ಕೂಡ ಎಫ್ ಐ ಆರ್ ದಾಖಲಾಗಿತ್ತು, ಇವಾಗಲೂ ದಾಖಲಾಗ್ತಾನೆ ಇದ್ದಾರೆ. ಅದೇ ಪೊಲೀಸರಿಗೆ ಹರೀಶ್ ಪೂಂಜಾರನ್ನು ಮುಟ್ಟುವ ಧೈರ್ಯ ಇದುವರೆಗೂ ಬಂದಿಲ್ಲ, ಅರೆಸ್ಟ್ ಮಾಡುವಂತಹ ಧೈರ್ಯ ಇನ್ನೂ ಬಂದಿಲ್ಲ. ಯಾಕೆ ಅನ್ನೋದನ್ನು ಇವತ್ತು ನಾವು ನಾವೇ ಕ್ವಶನ್ ಮಾಡಿಕೊಳ್ಬೇಕು. ಯಾಕಂತಂದರೆ ಇವತ್ತು ಬಿ ಜೆ ಪಿಯಲ್ಲಿರುವಂತಹ ಮುಕ್ಕಾಲು ಭಾಗಗಳು ಮುಕ್ಕಾಲು ಭಾಗ ಜನ ನಾಯಕರು, ನಾರ್ಮಲ್ ಅಲ್ಲ ನಾಯಕರು, ಇದೇ ರೀತಿಯಲ್ಲಿ ಏನು ಕುಕೃತ್ಯಗಳಿಂದ ಫೇಮಸ್ ಆದವರು. ಅಂದರೆ ಶಾಸಕರಾಗುವುದಕ್ಕಿಂತ ಮೊದಲು ಹಲವಾರು ಪ್ರಕರಣಗಳು ಅವರ ಮೇಲೆ ದಾಖಲಾಗಿತ್ತು, ಎಫ್ ಐ ಆರ್ ದಾಖಲಾಗಿತ್ತು, ಅರೆಸ್ಟ್ ಆಗಿದ್ದರು. ಹರೀಶ್ ಪೂಂಜಾನಿಗೂ ಅದೇ ರೀತಿಯಾದಂತಹ ಒಂದು ಚರಿತ್ರೆ ಇದೆ. ಓಕೆ, ಹರೀಶ್ ಪೂಂಜಾ ಏನು ದೊಡ್ಡ ಸಾಚ ಆಗಿ ಬಂದವನಲ್ಲ, ಇದೇ ರೀತಿಯಲ್ಲಿ ಪುಂಡಾಟಿಗಳನ್ನು ಮಾಡಿ ಶಾಸಕರಾದವರು. ಬಿ ಜೆ ಪಿಯಲ್ಲಿ ಇಂತಹ ಪುಂಡಾಟಿಕೆದಾರರಿಗೆ ಬಹಳಷ್ಟು ಪ್ರಾತಿನಿಧ್ಯತೆಯನ್ನು ಮೊದಲು ಕೊಡಲಾಗುತ್ತೆ. ನಂತರ ಏನಿವತ್ತು ಪ್ರತಾಪ್ ಸಿಂಹ ಇರ್ಬೋದು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಅಥವಾ ಯತ್ನಾಳ್ ಇರ್ಬೋದು, ಅಥವಾ ಇನ್ನಿತರ ನಾವು ಹೆಸರು ಹೋಗ್ತಾ ಹೋದರೆ ದೊಡ್ಡ ಸರಪಳಿಯೇ ಬರುತ್ತೆ. ಓಕೆ, ಇದೇ ರೀತಿ ಮಾಡ್ತಾ ಇದ್ದಂತಹ ವ್ಯಕ್ತಿಗಳನ್ನು ಮುಲಾಜಿಲ್ಲದೆ ತೆಗೆದು ಬಿಸಾಕಿದ್ದಾರೆ. ಆ ಒಂದು ಲೀಸ್ಟ್ನಲ್ಲಿ ಮುಂದೆ ಬರಲಿಕ್ಕೆ ಹೋಗುವವರು ಹರೀಶ್ ಪೂಂಜಾ ಅಂತ ಅನಿಸುತ್ತೆ. ಯಾಕಂತಂದರೆ ಹರೀಶ್ ಪೂಂಜಾ ಅವರ ಶಾಸಕ ಸ್ಥಾನ ಮೇಲೆ ಇವತ್ತು ದೊಡ್ಡ ಒಂದು ಕಂಟಕ ಎದುರಾಗ್ತಾ ಇದೆ.
ಯು ಟಿ ಖಾದರ್ ಅವರನ್ನು ಮುಸ್ಲಿಂ ಎನ್ನುವಂತಹ ಕಾರಣಕ್ಕೆ ಧರ್ಮಾಧಾರಿತವಾಗಿ ನಿಂದನೆ ಮಾಡಿದಂತಹ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾಯಿತ್ತು. ಮಾತ್ರವಲ್ಲ, ದೂರುಗಳನ್ನು ನೀಡಲಾಗಿತ್ತು. ಶಾಸಕ ಸ್ಥಾನವೇ ರದ್ದುಗೊಳಿಸುವಂತಹ ಪ್ರಯತ್ನ ಕೂಡ ಇವತ್ತು ನಡೀತಾ ಇದೆ. ಸಾಧ್ಯತೆಗಳು ಇವೆ, ಯಾಕಂತಂದರೆ ಆ ರೀತಿ ಆಗಿದೆ ಇವಾಗಿನ ಒಂದು ನಿಯಮ. ಸೊ ಇನ್ನು ಹರೀಶ್ ಪೂಂಜಾ ಅವರು ಇಷ್ಟೆಲ್ಲ ಮಾತನ್ನು ಹೇಳುವಾಗ ಹಿಂದೂಗಳು ಅವರನ್ನು ಬೆಂಬಲಿಸಬೇಕಾ ಬೇಡ ಅನ್ನೋದನ್ನು ಇವತ್ತು ನಾವಿಲ್ಲಿ ಚರ್ಚೆ ಮಾಡಬೇಕಾದದ್ದು. ಯಾಕೆ ಅಂದರೆ ಇವತ್ತು ಸುಹಾಸ್ ಶೆಟ್ಟಿ ಸುಹಾಸ್ ಶೆಟ್ಟಿ ಅಂತ ಹೇಳುವಾಗ ಸುಹಾಸ್ ಶೆಟ್ಟಿಗೆ ಬೆಂಬಲ ಕೊಡಬೇಕು ಕೊಡಬೇಡು ಅನ್ನೋ ವಿಚಾರ ಅಲ್ಲ. ಯಾಕಂತಂದರೆ ಸುಹಾಸ್ ಶೆಟ್ಟಿ ಇವಾಗ ಹತ್ಯೆಗೀಡಾದಂತಹ ವ್ಯಕ್ತಿ, ಓಕೆ, ಮರಣ ಹೊಂದಿದ್ದ ಹೊಂದಿದ್ದಾರೆ, ಅವರ ಜೀವನ ಅಲ್ಲಿಗೆ ಕೊನೆಯಾಗಿದೆ. ಆದರೆ ಅವರ ಚರಿತ್ರೆಯನ್ನು ನೋಡ್ತಾ ಹೋದರೆ, ಬ್ಯಾಕ್ಗ್ರೌಂಡನ್ನು ನೋಡ್ತಾ ಹೋದರೆ ಅಷ್ಟೊಂದು ಸಮಾಜಕ್ಕೆ ಉಪಕಾರಿಯಾಗುವಂತಹ ವಿಚಾರಗಳು ಯಾವುದೂ ಇಲ್ಲ. ಏನು ನಿನ್ನೆ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು ಹೇಳಿದ ಪ್ರಕಾರ ನಾನು ಆತನ ಮನೆಯನ್ನು ಭೇಟಿಯಾಗಲಿಲ್ಲ, ಯಾಕೆ ಅಂದರೆ ನಾಲ್ಕೈದು ಪ್ರಕರಣಗಳು ಕೇಸುಗಳು ದಾಖಲಾಗಿವೆ, ಮಾತ್ರವಲ್ಲ ಎರಡು ಹತ್ಯೆ ಪ್ರಕರಣ ಕೂಡ ಇದೆ. ಸೊ ಆ ಒಂದು ಆರೋಪಿಯನ್ನು ಭೇಟಿ ಮಾಡೋಕ್ಕೆ ಹೋಗುವುದರಲ್ಲಿ ಯಾವುದೇ ಅರ್ಥ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದರು ಪತ್ರಿಕಾಗೋಷ್ಠಿಯಲ್ಲಿ. ಸೊ ಅದರಿಂದಾಗಿ ಸುಹಾಸ್ ಶೆಟ್ಟಿ ವಿಚಾರದಲ್ಲಿ ಈತ ಅಂದರೆ ಹರೀಶ್ ಪೂಂಜಾ ಮಾತನಾಡುವುದಕ್ಕೂ ಸುರ ಸುಹಾಸ್ ಶೆಟ್ಟಿ ಕೃತ್ಯಗಳಿಗೂ ಯಾವುದೇ ಒಂದಕ್ಕೊಂದು ಸಂಬಂಧ ಇಲ್ಲ. ಆದರೆ ಹಿಂದೂ ಅಂತ ಬಂದಾಗ ಹಿಂದೂಗಳಿಗೆ ಇದರಿಂದಾಗಿ ಬೇಸರ ಖಂಡಿತ ಆಗುತ್ತೆ, ಅದು ಯಾರೇ ಆಗಿರಲಿ. ಇನ್ನು ಎಷ್ಟೇ ದೊಡ್ಡ ಕೃತ್ಯವನ್ನು ಮಾಡಿದವನಾದರೂ ಒಂದು ಹಿಂದೂ ಅನ್ನುವಂತಹ ಒಂದು ಸಿಂಪತಿ ಏನಿದೆ, ಆ ಒಂದು ಸಿಂಪತಿಯಲ್ಲಿ ಜನ, ಮುಗ್ಧ ಜನ ಬಿದ್ದು ಹೋಗ್ತಾರೆ. ಅವನು ಎಷ್ಟೇ ದೊಡ್ಡ, ಯಾಕಂತಂದರೆ ಸುಹಾಸ್ ಶೆಟ್ಟಿಯ ಹಿಸ್ಟ್ರಿಯನ್ನು ನಾವು ನೋಡ್ತಾ ಹೋದರೆ ಕೀರ್ತಿ ಅನ್ನುವಂತಹ ಅವರ ವ್ಯಕ್ತಿಯನ್ನು ಕೊಂದ ಆರೋಪ ಇದೆ. ಈ ಒಂದು ಏನು ಸುಹಾಸ್ ಶೆಟ್ಟಿ ಹತ್ಯೆಯಲ್ಲಿ ಕೀರ್ತಿ ಸಹಚರರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಇರ್ಬೋದು, ಮೇ ಬಿ ಚಾನ್ಸಸ್ ಇದೆ. ಯಾಕಂತಂದರೆ ನಾವಿಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳನ್ನು ಮಾತ್ರ ಅಲ್ಲ, ಹಿಂದೂ ಹಿಂದೂ ಮುಸ್ಲಿಂ ಮುಸ್ಲಿಂ ಗಲಾಟೆಗಳು ಗ್ಯಾಂಗ್ ವಾರ್ ರೂಪದಲ್ಲಿ ನೋಡಿದ್ದೀವಿ ನಾವು. ಮಂಗಳೂರಲ್ಲಿ ಹೆಚ್ಚಾಗಿ ಮುಸಲ್ಮಾನರು ಮುಸಲ್ಮಾನರು ಗ್ಯಾಂಗ್ ವಾರ್ ಮೂಲಕ ಹತ್ಯೆ ಆಗ್ತಾ ಇದ್ದಾರೆ. ಹೆಚ್ಚಾಗಿ ಹಿಂದೂಗಳು ಹಿಂದೂಗಳು ಗ್ಯಾಂಗ್ ವಾರ್ ಮೂಲಕ ಹತ್ಯೆ ಆಗ್ತಾ ಇದ್ದಾರೆ. ಹಿಂದೂ ಮುಸಲ್ಮಾನರು, ಮುಸಲ್ಮಾನರು ಹಿಂದೂ, ಈ ರೀತಿಯಲ್ಲಿ ಗ್ಯಾಂಗ್ ವಾರ್ಗಳಲ್ಲಿ ಹತ್ಯೆ ಆಗ್ತಾ ಇದ್ದಾರೆ. ಆದರೆ ಇವೆಲ್ಲವನ್ನ ಧರ್ಮಾಧಾರಿತವಾಗಿ ನಾವು ಇಲ್ಲಿ ಮೇಲ್ನೋಟಕ್ಕೂ ಹಿನ್ನೋಟಕ್ಕೂ ನೋಡ್ತಾ ಹೋದರೆ ನಮ್ಮ ಮಂಗಳೂರನ್ನು ಉದ್ಧಾರ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅವರ ಹಿನ್ನೆಲೆ ಏನು ಎನ್ನುವುದನ್ನು ನಾವು ನೋಡಬೇಕು. ಓರ್ವ ನಾರ್ಮಲ್ ಓಕೆ ರಿಲಿಜನ್ ಬೇಸ್ಡ್ ಆಗಿ ಅವನು ಮುಂದೆ ಸಾಗ್ತಾ ಇದ್ದಾನೆ ಓರ್ವ ವ್ಯಕ್ತಿ ಅಂತ, ಸ್ವಾಮೀಜಿ ಅಥವಾ ಸ್ವಾಮೀಜಿ ಆಗಬೇಕು ಅಂತಿಲ್ಲ, ಅವರು ನಾರ್ಮಲ್ ಪರ್ಸನ್ ರಿಲಿಜಿಯಸ್ ಬೇಸ್ಡ್ ಆಗಿ ಅಂದರೆ ಹಿಂದೂ ತತ್ವ ಆಧಾರಿತವಾಗಿ ಮುಸ್ಲಿಂ ತತ್ವ ಆಧಾರಿತವಾಗಿ ಯಾರನ್ನು ದ್ರೋಹ ಮಾಡದೆ ನಡೀತಾ ಇರುವಂತಹ ಅವರ ವ್ಯಕ್ತಿಯನ್ನು ಮುಸಲ್ಮಾನ ಹಿಂದುವನ್ನು ಕೊಂದಿದ್ರು, ಹಿಂದೂ ಮುಸಲ್ಮಾನನ ಕೊಂದಿದ್ರು, ಅದನ್ನು ಒಂದೇ ರೀತಿಯಲ್ಲಿ ನಾವು ಒಂದೇ ಶಬ್ದದಿಂದ ಪ್ರತಿರೋಧ ವಿರೋಧ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಕರ್ತವ್ಯವಾಗಿದೆ, ಬಾಧ್ಯತೆಯಾಗಿದೆ. ಎಲ್ಲರನ್ನ ಆ ರೀತಿ ಆಗಿದ್ದರೆ ಇದು ಅದಲ್ಲ, ಇದು ಹಿಂದುವನ್ನು ಕೊಂದ ಚರಿತ್ರೆ ಇದೆ, ಮುಸಲ್ಮಾನನನ್ನು ಕೊಂದ ಚರಿತ್ರೆ ಇದೆ, ಇನ್ನಿತರ ನಾಲ್ಕೈದು ಪ್ರಕರಣಗಳು ಇವೆ. ಇವ್ ಈ ಒಂದು ರೌಡಿ ಶೀಟರನ್ನು ನಾವು ಅಷ್ಟೊಂದು ದೊಡ್ಡ ಮಟ್ಟಿಗೆ ಹೈಪ್ ಕೊಟ್ಟು ಬೆಳೆಸುವುದರಲ್ಲಿ ಯಾವುದೇ ಅರ್ಥ ಇಲ್ಲ. ಆದರೆ ಕೊಲೆಯಾದದ್ದು ಖಂಡಿತವಾಗಿಯೂ ತಪ್ಪು. ಯಾವುದೇ ಮನುಷ್ಯನ ಪ್ರಾಣ ತೆಗೆಯುವ ಹಕ್ಕು ಯಾರಿಗೂ ಇಲ್ಲ. ಓಕೆ, ಈ ಒಂದು ಸಮಾಜದಲ್ಲಿ ಇನ್ನೊಬ್ಬನಿಗೆ ನೋವು ಕೊಡುವ ಹಕ್ಕು ಯಾರಿಗೂ ಇಲ್ಲ. ಅದು ಕಾನೂನಾತ್ಮಕವಾಗಿ ಇರಲಿ ಅಥವಾ ಯಾವುದೇ ರೀತಿಯಲ್ಲಿ ಇರಲಿ, ರಿಲಿಜಿಯಸ್ ಬೇಸ್ಡ್ ಆಗಿರಲಿ, ಏನೇ ಆಗಿರಲಿ, ಇನ್ನೊಬ್ಬನ ಪ್ರಾಣಕ್ಕೆ ಕುತ್ತು ತರುವುದು ಅಥವಾ ಇನ್ನೊಬ್ಬನಿಗೆ ನೋವುಂಟು ಮಾಡುವ ಹಕ್ಕು ಯಾರಿಗೂ ಇಲ್ಲ. ಅದು ಹಿಂದೂ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಇನ್ನಿತರ ಯಾವುದೇ ಜಾತಿ, ಪಂಗಡ, ಸಂಘ ಸಂಸ್ಥೆಗಳಾಗಿರಲಿ. ಸೊ ಅದೊಂದು ಕ್ಲಿಯರ್. ಅದು ಯಾರೇ ಮಾಡಿದರೂ ಅದನ್ನು ವಿರೋಧ ಮಾಡುವುದು ಖಂಡಿತ. ಅದು ಇನ್ನು ಹಿಂದುವೇ ಮಾಡಿರಲಿ, ಮುಸಲ್ಮಾನೇ ಮಾಡಿರಲಿ, ನಾವಂತೂ ಅದನ್ನು ವಿರೋಧ ಮಾಡಿಯೇ ಮಾಡ್ತೇವೆ. ಆದರೆ ಇಲ್ಲಿ ನಾವು ನೋಡಬೇಕಾಗಿರೋದು, ಮೊದಲು ಪ್ರವೀಣ್ ನೆಟ್ಟಾರು ವಿಚಾರ ಬಂತು ಅಂದರೆ ಮಸೂದ್ ಹತ್ಯೆಯ ನಂತರ ಪ್ರವೀಣ್ ನೆಟ್ಟಾರು ಹತ್ಯೆ ಆಗುತ್ತೆ, ನಂತರ ಫಾಜಿಲ್ ಹತ್ಯೆ ಆಗುತ್ತೆ, ನಂತರ ಇವಾಗ ಬರುವುದು ಏನು ಸುಹಾಸ್ ಶೆಟ್ಟಿ ಹತ್ಯೆ. ಆದರೆ ಸುಹಾಸ್ ಶೆಟ್ಟಿ ಹತ್ಯೆಯಲ್ಲಿ ಹಲವು ವಿಚಾರಗಳು ಚರ್ಚೆಗೆ ಒಳಪಡುತ್ತವೆ. ಸಫ್ವಾನ್ ಗ್ಯಾಂಗ್ ಇರ್ಬೋದು, ಆಮೇಲೆ ಕೀರ್ತಿ ಸಹಚರರು ಇರ್ಬೋದು, ಆಮೇಲೆ ಫಾಜಿಲ್ ತಮ್ಮ, ಇವೆಲ್ಲರೂ ಇನ್ಕ್ಲೂಡ್ ಆದಂತಹ ಒಂದು ಗ್ಯಾಂಗ್ ಆಗಿತ್ತು ಈ ಒಂದು ಸುಹಾಸನ ಹತ್ಯೆ ಮಾಡಿರೋದು. ಅಂದರೆ ಸಫ್ವಾನ್ ಗ್ಯಾಂಗ್ಗೆ ಸುಹಾಸ್ ಗ್ಯಾಂಗ್ ಮೇಲೆ ಭಯ ಇರುತ್ತೆ, ನಮ್ಮನ್ನೆಲ್ಲೋ ಮುಗಿಸಿಬಿಡ್ತಾನೆ, ಅಥವಾ ಈ ಮೊದಲು ಒಂದು ಎರಡು ವರ್ಷಗಳ ಮೊದಲು ಅವರ ಸಹಚರರ ಮೇಲೆ ಹಲ್ಲೆ ಆಗಿತ್ತು, ಮಾರಣಾಂತಿಕ ಹಲ್ಲೆ. ಅದು ನಾರ್ಮಲ್ ಹಲ್ಲೆ ಅಂದರೆ ಹೊಡೆದು ಬಡ್ದು ಹೋಗೋದಲ್ಲ, ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿತ್ತು. ಸೊ ಅದರಿಂದಾಗಿ ಸುಹಾಸ್ ಗ್ಯಾಂಗ್ ಮೇಲೆ ಭಯ ಇರೋ ಆ ಒಂದು ಭಯ ಏನಿತ್ತು, ಸುಹಾಸ್ ಗ್ಯಾಂಗನ್ನು ಮುಗಿಸಬೇಕು ಅನ್ನೋಂಥ ಹಂತಕ್ಕೆ ತಲುಪು ತಲುಪಿರುವಂಥದ್ದು. ಸೊ ಅದರಿಂದಾಗಿ ಯಾವತ್ತೂ ಈ ಒಂದು ಗ್ಯಾಂಗ್ ವಾರನ್ನು ನಾವು ಒಂದು ರಿಲೀಜಿಯಸ್ ಬೇಸ್ಡ್ ಆಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಕಾಣಬಾರ್ದು. ಅದು ಯಾವುದೇ ಧರ್ಮ ಆಗಿರಲಿ, ಯಾವುದೇ ಧರ್ಮ. ಇವತ್ತು ಸಫ್ವಾನ್ ಗ್ಯಾಂಗ್ ಏನು ಹಿಡಿಯಲ್ಪಟ್ಟಿದೆ, ಅವರನ್ನು ಮುಂದೊಂದು ದಿನ ಯಾರಾದರೂ ಇದೇ ರೀತಿಯಲ್ಲಿ, ಯಾಕಂತಂದರೆ ಇಂತಹ ಗ್ಯಾಂಗ್ ಹತ್ಯೆಗಳು, ಅಂತಹ ಗ್ಯಾಂಗ್ ವಾರ್ಗಳು ಕೊನೆಗೆ ಅವರ ಜೀವನ ಮುಗಿಯೋದು ಇದೇ ರೀತಿ, ನಡು ರೋಡಲ್ಲಿ ಇದೇ ರೀತಿ ಹತ್ಯೆ ಆಗ್ತಾರೆ. ನಾವು ಹಲವಾರು ಚರಿತ್ರೆಗಳನ್ನು ನಾವು ನೋಡಿದವರು. ಓಕೆ, ಅಂತಹ ಗ್ಯಾಂಗ್ ವಾರ್ಗಳಲ್ಲಿ ಹತ್ಯೆ ಆದವರನ್ನು ನಾವಿಲ್ಲಿ ನಮ್ಮ ಸಮಾಜದಲ್ಲಿ ಪರಿಗಣಿಸಬೇಕಾದಂತಹ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಓಕೆ, ಅವರಿಗೆ ರಕ್ತದ ಬೆಲೆ ಗೊತ್ತಿಲ್ಲದವರು, ಇನ್ನೊಬ್ಬರ ಏನು ಜೀವದ ಬೆಲೆ ಗೊತ್ತಿರದವರು, ಅದನ್ನು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಏನು ಲಾಸ್ ಅಂತ ಹೇಳಿದರು, ಎಷ್ಟೇ ದೊಡ್ಡ ಮಟ್ಟದಲ್ಲಿ ಹಿಂದೂ ಸಮಾಜಕ್ಕೆ ಅಥವಾ ಮುಸ್ಲಿಂ ಸಮಾಜಕ್ಕೆ ನಷ್ಟ ಅಂತ ಹೇಳಿದರೆ ಅದನ್ನು ಒಪ್ಪಿಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವರು ಗ್ಯಾಂಗ್ ರೌಡಿಗಳು ರೌಡಿಗಳೇ ಯಾವತ್ತು. ಅವರನ್ನು ನಾವು ಎಲ್ಲರೂ ಒಂದಾಗಿ ವಿರೋಧ ಮಾಡಬೇಕು, ಅಷ್ಟೇ ಇರೋದು. ಓಕೆ, ಇನ್ನು ಸಫ್ವಾನ್ ಗ್ಯಾಂಗ್ನ ಸಹಚರರು ಬಂದರು, ಇನ್ನು ಹತ್ಯೆ ಆದರು ಅಂದರೆ there is no issues, ಅದು ಕಾಮನ್. ಅವ್ರು ಮಾಡಿರೋದನ್ನು ಅವರು ತಿಂತಾರೆ ಅಷ್ಟೇ. ಓಕೆ, ನೀನು ಹಳೆ ಹಳೆ ಕಾಲದಲ್ಲಿ ಏನಾದರೂ ಮಾಡಿದರೆ ಅದನ್ನು ಇವತ್ತು ಅನುಭವಿಸ್ತೀಯ, ಅದಕ್ಕೆ ನಾವು ಏನು ಮಾಡಿ ಪ್ರಯೋಜನ ಇಲ್ಲ. ಅವರವರು ಸ್ವತಃ ಚಿಂತಿಸಿದರೆ ಇಂತಹ ಅನಾಹುತಗಳು ಕಡಿಮೆ ಆಗ್ಬೋದು. ಸೊ ಗ್ಯಾಂಗ್ ವಾರ್ಗಳಿಗೆ ಸಪೋರ್ಟ್ ಮಾಡೋದನ್ನು ಖಂಡಿತವಾಗಿ ನಿಲ್ಲಿಸಿ. ಈ ಒಂದು ಕೃತ್ಯವನ್ನು ಮಾಡಿದ್ದು ಹರೀಶ್ ಪೂಂಜಾ. ಈ ಒಂದು ಹರೀಶ್ ಪೂಂಜಾಗೆ ನಾವು ಹೇಳಲಿಕ್ಕಿರುವಂತಹ ಒಂದು ಮಾತುಂಟು. ಬೆಳ್ತಂಗಡಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾರು ಆ ಒಂದು ಬೆಳ್ತಂಗಡಿಯಲ್ಲಿ ನಡೆಯುವಂತಹ ಕೆಲವೊಂದು ಅನಾಹುತಗಳಿವೆ, ಬೆಳ್ತಂಗಡಿಯಲ್ಲಿ ನಡೆದಂತಹ ಕೆಲವೊಂದು ಅನಾಚಾರಗಳಿವೆ.
ಆ ಒಂದು ವಿಚಾರವಾಗಿ ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ಹೋರಾಟಗಾರರ ಹೆಸರನ್ನು ಹೇಳಬೇಕಾದಂತಹ ಯಾವುದೇ ಅಗತ್ಯ ಇಲ್ಲ. ಯಾಕಂತಂದರೆ ಇಡೀ ರಾಜ್ಯದಲ್ಲಿ ದೇಶೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ, ಅದನ್ನು ಏನು ಮುಗಿಸುವಂತಹ ಆ ಒಂದು ವಿಚಾರವನ್ನೇ ಇಲ್ಲವಾಗಿಸುವಂಥ ಪ್ರಯತ್ನಗಳು, ಷಡ್ಯಂತ್ರಗಳು ಇವತ್ತು ನಮ್ಮ ದೇಶದಲ್ಲಿ ಗಂಭೀರವಾಗಿ ನಡೀತಾ ಇದೆ. ಯಾಕಂದರೆ ದೇಶೀಯ ಮಟ್ಟದಲ್ಲಿ ನಾಯಕತ್ವವನ್ನು ಹೊಂದಿರುವಂತಹ ವ್ಯಕ್ತಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅಂದರೆ ಇನ್ವಾಲ್ವ್ ಆಗಬೇಕು ಅಂದರೆ ಅನಾಚಾರಗಳಿಗೆ ಡೈರೆಕ್ಟಾಗಿ ಇನ್ವಾಲ್ವ್ ಆದರು ಅಂತಲ್ಲ, ಪರೋಕ್ಷವಾಗಿ ಯಾವುದೋ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿತ್ತು ಈ ಹೋರಾಟಗಳು ನಡೀತಾ ಇದ್ದದ್ದು. ಸೊ ಇವತ್ತು ಕಂಪ್ಲೀಟಾಗಿ ಓಪನ್ ಆಗಿ ಮಾತಾಡೋಣ ಸೌಜನ್ಯ ವಿಚಾರ. ಸೌಜನ್ಯ ವಿಚಾರದಲ್ಲಿ ಹರೀಶ್ ಪೂಂಜಾ ಎಷ್ಟರ ಮಟ್ಟಿಗೆ ಬೆಂಬಲವನ್ನು ನೀಡಿದ್ದಾರೆ? ಓರ್ವ ಹಿಂದೂ ಹೆಣ್ಣು ಮಗಳು, ಓಕೆ, ಓರ್ವ ಹಿಂದೂ ಹೆಣ್ಣು ಮಗಳ ಅತ್ಯಾಚಾರ ಆಗುತ್ತೆ. ಯಾವ ರೀತಿಯಲ್ಲಿ? ಬೀಭತ್ಸವಾಗಿ ನಾಲ್ಕೈದು ಜನರ ತಂಡ ಆ ಆಕೆಯನ್ನು ಎಳ್ ಅತ್ಯಾಚಾರ ಮಾಡಿ ಎಳ್ಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಅಲ್ಲಿಂದ ಮಣ್ಣನ್ನು ತೆಗೆದು, ಆ ಒಂದು ಚರಿತ್ರೆಯನ್ನು ಹೇಳೋದೇ ಬೇಡ, ಅದನ್ನು ಮತ್ತೆ ಮತ್ತೆ ನೆನಪಿಸೋದೇ ಬೇಡ ಅನಿಸುತ್ತೆ. ಆದರೆ ಇಂತಹ ಕಾಮುಕರಿರುವ ಆ ಒಂದು ಊರಿನಲ್ಲಿ ಅಂತಹ ಕಾಮುಕರಿಗೆ ಶಾಸಕರಾಗಿರುವಂತಹ ಹರೀಶ್ ಪೂಂಜಾನಿಗೆ ಇಂತಹ ಮಾತುಗಳನ್ನು ಹೇಳಲೇಬೇಕು, ಮತ್ತೆ ಮತ್ತೆ ನೆನಪಿಸಲೇಬೇಕು. ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಹೋರಾಟಗಳು ನಡೀತಾ ಇದ್ದರೆ ಒಂದಷ್ಟು ಎಳ್ಳಿನ ಸಪೋರ್ಟನ್ನು ಮಾಡೋಂತಹ ಹರೀಶ್ ಪೂಂಜಾಗೆ ಹಿಂದೂಗಳ ಬಗ್ಗೆ ಮಾತಾಡ ಮಾತನಾಡುವಂತಹ ಯಾವ ಅಧಿಕಾರ ಇದೆ? ಕಾಮನ್ ಆಗಿ ಕೇಳುವಂತಹ ಪ್ರಶ್ನೆ. ಆ ಒಂದು ಹೆಣ್ಣಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯವಾದಂತಹ ಶಾಸಕ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾರಿಗೆ ಇನ್ನೊಬ್ಬ ಹಿಂದೂವಿಗೆ, ಅಂದರೆ ಓರ್ವ ಏನು ರೌಡಿ ಶೀಟರ್ಗೆ ಅನ್ಯಾಯ ಆದಂತಹ ಸಂದರ್ಭದಲ್ಲಿ ಅದನ್ನು ಎತ್ತಿ ಇಲ್ಲಿ ಮೆರೆಸುವಂತಹ ಅಗತ್ಯತೆ ಏನಿದೆ? ಇದನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.